ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ನಡೆಸಲಿರೋ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಜಾತಿ ಗಣತಿಯಲ್ಲಿ ತಪ್ಪದೆ ಪ್ರತಿಯೊಬ್ಬರೂ ಭಾಗವಹಿಸಬೇಕು. ನಾಮದೇವ ಸಿಂಪಿ ಸಮಾಜ ಸೀರಿಯಲ್ ನಂಬರ್ ಒಂಬೈನೂರ ನಲವತ್ತು ಕುಲಕಸುಬು ದರ್ಜೆ ನೇಕಾರಿಕೆ ಎಂದು ನಮೂದಿಸಬೇಕು ಎಂದು ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಾರಾಯಣ್ ವಿ ಕೊಪರ್ಡೆರವರು ಮನವಿ ಮಾಡಿದ್ದಾರೆ. ಜಾತಿ ಗಣತಿಯ ಸಮಯದಲ್ಲಿ ಮನೆ ಮನೆಗೆ ಬರೋ ಗಣತಿದಾರರಿಗೆ ಅನುಸೂಚಿತ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ನಮೂದಿಸಿ, ಜಾತಿ ಕಾಲಂನಲ್ಲಿ ನಾಮದೇವ ಸಿಂಪಿ ಎಂದು ನಮೂದಿಸಿ, ಜಾತಿಯ ಸಂಕೇತ ಸಂಖ್ಯೆ ಒಂಬೈನೂರ ನಲವತ್ತು ಎಂದು ದಾಖಲಿಸಬೇಕು. ಕುಲಕಸುಬು ದರ್ಜೆ ನೇಕಾರಿಕೆ ಎಂದು ನಮೂದಿಸಬೇಕು ಎಂದು ಸಮಾಜದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಾರಾಯಣ ವಿ ಕೊಪರ್ಡೆ ನಾಮದೇವ ಸಿಂಪಿ ಸಮುದಾಯಕ್ಕೆ ಮನವಿ ಮಾಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಹಾಸ್ಕಲ್ ಆರ್, ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಎಂಪಿ, ಸಹ ಕಾರ್ಯದರ್ಶಿ ಸತೀಶ್ ಕುಮಾರ್ ಧಾವಾಸ್ಕರ್, ಪಾಂಡುರಂಗ ನಾಮದೇವ ಪಿಸೆ, ನಾಗರಾಜ್ ಕೆ ಪತಂಗ, ರಮೇಶ್ ವಿ ಚಿಕ್ಕಲ್ಕರ್ ಹಾಗೂ ಅಶೋಕ್ ಎಂ ಬೊಂಗಾಳೆ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು.
ಏನು ಕರ್ನಾಟಕ ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗದ ಮತ್ತೆ ಜಾತಿ ಗಣತಿಯನ್ನಾಗಲಿ ವೃತ್ತಿಯ ಬಗ್ಗೆ ಆಗಲಿ ಸುಮಾರು ಒಂದು ಅರವತ್ತು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಮನೆ ಮನೆಗೆ ಬರ್ತಾ ಇದ್ದಾರೆ. ಈ ಹಿಂದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಎಲ್ ಜೆ ಹಾವನೂರವರು ನಾಮದೇವ್ ಸಿಂಪಿ ಸಮಾಜವನ್ನು ಹಿಂದುಳಿದ ವರ್ಗ ಪ್ರವರ್ಗ ಟೂ ಎಲ್ಲಿ ಸೇರಿಸಿ ಆಮೇಲೆ ಎರಡು ಸಾವಿರದ ಎಂಟರಲ್ಲಿ ಜಾತಿ ಗಣತಿ ಆಯಿತು. ಆವಾಗ ಸರಿಯಾಗಿ ಜಾತಿ ಗಣತಿ ಬಗ್ಗೆ ಸಮಾಜದಲ್ಲಿ ಅವೇರ್ನೆಸ್ ಇರಲಿಲ್ಲ, ಸವಿಸ್ತಾರವಾಗಿ ತಿಳಿಸಿ ಹೇಳ್ಕೊಡ್ಲಿಲ್ಲ. ಆವಾಗ ನಮ್ಮಲ್ಲಿ ಹಲವಾರು ಪಂಗಡಗಳಿದ್ವು. ನಾಮದೇವ ಅಂತ ಇತ್ತು, ನೀಲ್ಗಾರ್ ಅಂತ ಇತ್ತು, ರಂಗಾರ್ ಅಂತ ಇತ್ತು. ಹಲವಾರು ಹೆಸರುಗಳಲ್ಲಿ ನಾಮದೇವ್ ಸಿಂಪಿ ಸಮಾಜ ಒಡೆದೋಗಿ ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಯಪ್ರಕಾಶ್ ಹೆಗಡೆಯವರು ಒಂದು ವರದಿಯನ್ನು ಸರ್ಕಾರಕ್ಕೆ ನೀಡಿದ ಮೇಲೆ ಸರಿಯಾದ ಒಂದು ವರದಿ ಬರಲಿಲ್ಲ. ಅದಕ್ಕೋಸ್ಕರ ನಾವು ಈಗ ನಿಮ್ಮನ್ನೆಲ್ಲ ಮಾಧ್ಯಮ ಮಿತ್ರರು ನಿಮ್ಮಿಂದನೇ ನಮ್ಮ ಸಮಾಜದ ಬಗ್ಗೆ ಒಂದು ಸರಿಯಾದ ಮಾರ್ಗದರ್ಶನ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ನಿಮ್ಮ ನಿಮ್ಮ ಸಹಾಯವನ್ನು ಕೋರ್ಲಿಕ್ಕೆ ಬಂದಿದ್ದೇವೆ. ಎಲ್ಲ ನಮ್ಮ ನಾಮದೇವ ಸಿಂಪಿ ಸಮಾಜ ಬಾಂಧವರು ನಾಮದೇವ ಸಿಂಪಿ ಅಂತ ಜಾತಿ ಕಾಲಂನಲ್ಲಿ ಬರೆಸ್ಬೇಕು, ಧರ್ಮನಲ್ಲಿ ಹಿಂದೂ ಅಂತ ಬರೆಸ್ಬೇಕು. ನಮ್ಮ ವೃತ್ತಿ ಅಂತ ಕೇಳಿದರೆ ದರ್ಜಿ, ನಾವೆಲ್ಲ ದರ್ಜಿಗಳು ಮತ್ತು ನೇಕಾರಿಕೆ ನಮ್ಮ ಮೂಲ ಕಸಬಾಗಿತ್ತು. ಈ ರೀತಿಯಾಗಿ ಬರಿಬೇಕು ಅಂತಂದೇಳಿ ಮಾಧ್ಯಮ ಮಿತ್ರರು ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಪೇಪರ್ನಲ್ಲಿ ತಾವು ಪ್ರಕಟಣೆ ಮಾಡಿದಾಗ ಸಮಾಜಕ್ಕೊಂದು ಎಲ್ಲರಿಗೂ ಅವೇರ್ನೆಸ್ ಹುಡ್ತದೆ. ಈ ಹಿಂದೆ ತಾವೆಲ್ಲ ಏಪ್ರಿಲ್ನಲ್ಲಿ ನಮ್ಮದು ಇಲ್ಲಿ ವಿಲ್ಸನ್ ಗಾರ್ಡನ್ನಲ್ಲಿ ಮಾಡಿದಂಥ ಭವನವನ್ನು ಸಾಕಷ್ಟು ಚೆನ್ನಾಗಿ ಪ್ರಶಂಸನೀಯವಾಗಿ ಮಾಡಿದ್ರಿ. ಆದ್ರೆ ಅದಕ್ಕೆ ಮುಖ್ಯಮಂತ್ರಿಗಳು ಬರ್ತೇವೆ ಅಂತ ಹೇಳಿದರು. ಆ ಕಾರ್ಯಕ್ರಮಕ್ಕೆ ಒಂದು ಕೋಟಿ ಕೊಟ್ಟು ಬರ್ತೇವೆ ಅಂತ ಹೇಳಿದರು. ಆದರೆ ಮುಖ್ಯಮಂತ್ರಿಗಳು ಆ ಟೈಮ್ನಲ್ಲಿ ಬರಲಿಕ್ಕೆ ಆಗಲಿಲ್ಲ ಅವ್ರಿಗೆ. ನಮಗಿನ್ನೂ ಮುಖ್ಯಮಂತ್ರಿಗಳು ಆ ಒಂದು ಎರಡು ಕೋಟಿ ಕೊಡೋದ್ರೊಳಗೆ ಒಂದು ಕೋಟಿ ಕೊಟ್ಟ ಬರ್ತೇನೆ ಅಂತ ಹೇಳಿದರು. ಅದನ್ನು ದಯವಿಟ್ಟು ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ, ಅದನ್ನು ಸಹ ಮುಖ್ಯಮಂತ್ರಿಗಳಿಗೆ ತಲುಪುವ ಹಾಗೆ ಸ್ವಲ್ಪ ಬರೀರಿ ಅಂತಂದೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ಧನ್ಯವಾದಗಳು ಸರ್, thank you.
September ಮತ್ತು ಅಕ್ಟೋಬರ್ನಲ್ಲಿ ನಡೀತಿರ್ತಕ್ಕಂಥ ಗಣತಿ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವುದರ ಸಲುವಾಗಿ, ಅದರಲ್ಲಿಯೂ ಕೂಡ ನಾಮದೇವ ಸಿಂಪಿ ಸಮಾಜದ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಇವತ್ತು ಈ ಒಂದು ಸುದ್ದಿಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜದ ವತಿಯಿಂದ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೊತೆಯಲ್ಲಿ ಕಳೆದ ಏಪ್ರಿಲ್ ತಿಂಗಳಲ್ಲಿ ನಾವು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ವಿ. ತದನಂತರದಲ್ಲಿ ನಮ್ಮ ರಾ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ದಲ್ಲಿ ಸಭಾಭವನವನ್ನು ಕಟ್ಟಿ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ತಾವೆಲ್ಲರೂ ಆಗಮಿಸಿ ಆ ಉದ್ಘಾಟನಾ ಸಮಾರಂಭದ ಸವಿಸ್ತಾರವಾದ ವಿವರಗಳನ್ನು ವಿವಿಧ ಮಾಧ್ಯಮಗಳಲ್ಲಿ ಪ್ರಕಟಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ, ಇವತ್ತಿನ ಈ ಒಂದು ಸುದ್ದಿಗೋಷ್ಠಿಯ ವಿವರಗಳನ್ನು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಾರಾಯಣರಾವ್ ಕೋಪರ್ಡೆಯವರು ತಮ್ಮೆಲ್ಲರಿಗೆ ಹಂಚಿಕೊಳ್ಳಲಿ ಅಂತ ತಿಳ್ಕೊಂಡು ಕೇಳಿಕೊಂಡು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ನಾವು ಸಹ ಟೂ ಎ ನಲ್ಲಿ ಬರ್ತೀವಿ. ಟೂ ಎ ನಲ್ಲಿ ಕರ್ನಾಟಕದ ಸರ್ಕಾರದಲ್ಲಿ ಇನ್ನೂರ ಎರಡು ಜಾತಿಗಳನ್ನ ಈಗಾಗಲೇ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಅದರಲ್ಲಿ two B, three B, C ಬಿನೂ ಇದೆ. ಎಲ್ಲೋ ಒಂದು ಕಡೆ ಬೇರೆ ಬೇರೆ ಲೇಬಲ್ಗಳನ್ನ ಅಂಟಿಸಿ ಟೂ ಎ ಸೇರಿಸಿ ಅದರಲ್ಲಿ ಎಲ್ಲೋ ಸಣ್ಣ ಪ್ರಮಾಣದಲ್ಲಿ ಇರ್ತಕ್ಕಂಥ ನಮ್ಮಂಥ ಅಲ್ಪ ಸಮುದಾಯದವರಿಗೆ ಅನ್ಯಾಯ ಆಗಬಾರ್ದು ಅನ್ನೋಕ್ಕೋಸ್ಕರ ನಮ್ಮ ನಾಮದೇವ ಶಿಂಪಿಯನ್ನ ಇಡೀ ರಾಜ್ಯಾದ್ಯಂತ ನಮ್ಮ ಬಂಧುಗಳು ಸ್ಪಷ್ಟವಾಗಿ ನಮೂದನೆ ಮಾಡಿ ಆ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆರೂವರೆ ಏಳು ಲಕ್ಷ ಜನಸಂಖ್ಯೆ ಏನಿದೆ ಇದನ್ನ ಪಡೆಯಬೇಕು ಅಂದ್ರೆ ನಮ್ಮ ಜನಸಂಖ್ಯೆ ರಾಜ್ಯದಲ್ಲಿ ಎಷ್ಟು ಜನ ಇದ್ದೀವಿ ಅನ್ನೋದನ್ನ ನಿರ್ದಿಷ್ಟವಾಗಿ ನಾವು ಕೊಡಬೇಕು ಅನ್ನೋಕ್ಕೋಸ್ಕರ ನಮ್ಮ ಸಮಾಜದ ಬಂಧುಗಳಿಗೆ ರಾಜ್ಯಾದ್ಯಂತ ಅವೇರ್ನೆಸ್ ಮೂಡಿಸಬೇಕು. ಹಾಗೆ ಜಾತಿ ಗಣತಿ, ಜನತೆ ಗಣತಿಗೋಸ್ಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಅಧಿಕಾರಿಗಳು ನಮ್ಮ ಮನೆ ಬಾಗಿಲಿಗೆ ಬಂದಾಗ ಅವರು ಕೇಳುವಂಥ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರವನ್ನ ಕೊಡಬೇಕು ಅನ್ನೋಕ್ಕೋಸ್ಕರ ಈ ಮೂಲಕ ತಮ್ಮ ಮೂಲಕ ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜ ಬಾಂಧವರಿಗೆ ಜಾಗೃತಿ ಮೂಡಿಸಲಿ ಅನ್ನೋಕ್ಕೋಸ್ಕರ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ನಾರಾಯಣ ಕೋರ್ಪಡೆಯವರು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮೆಲ್ಲರ ಮುಖೇನ ಪ್ರಸ್ತಾಪ ಮಾಡ್ತಾ ಇದ್ದಾರೆ.